ದೇಶದಲ್ಲಿ ಜನ ಕಾಂಗ್ರೆಸ್ ಪಕ್ಷವನ್ನ ದೂರ ಇಡ್ತಾ ಇದ್ದಾರೆ, ಇದನ್ನ ಕಾಂಗ್ರೆಸ್ನವರು ಓಟ್ ಚೋರಿ ಅಂತ ಕರಿತಾ ಇದ್ದಾರೆ ಅಂತ ಕೊಪ್ಪಳದಲ್ಲಿ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಲೇವಡಿ ಮಾಡಿದ್ದಾರೆ. ಬಿಜೆಪಿ ಓಟ್ ಚೋರಿ ಮಾಡ್ತಾ ಇಲ್ಲ, ಜನರ ದಿಲ್ ಚೋರಿ ಮಾಡ್ತಾ ಇದೆ. ಮಹಾರಾಷ್ಟ್ರದ ಪಾಲಿಕೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದೆ. ರಾಹುಲ್ ಸಿಎಂ, ಡಿ ಸಿ ಎಂ ಅವರನ್ನ ಫುಟ್ಪಾತ್ನಲ್ಲಿ ಜನ ನಿಲ್ಲಿಸಿದ್ದಾರೆ. D C M D C M ಫುಟ್ಪಾತ್ನಲ್ಲಿ ಗಿರಾಕಿ ಅಂತ ರಾಹುಲ್ ತಿಳಿದುಕೊಂಡಿದ್ದಾರೆ. ದೇಶದಲ್ಲಿ ಕಾಂಗ್ರೆಸ್ ನಿರ್ನಾಮವಾಗ್ತಾ ಇದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ.
ಇದು ಗೂಂಡಾಗಿರಿ ಸರ್ಕಾರ ಇದು. ಅದಕ್ಕೆ ಜನ ನಿಮ್ಮನ್ನು ಇಡೀ ದೇಶದಲ್ಲಿ ಛೀ ತೂ ಅಂತೇಳಿ ದೂರ ಇಡ್ತಾ ಇದ್ದಾರೆ. ಅದನ್ನು ನೀವೇನಂತ ಇದ್ದೀರಿ? ಓಟ್ ಚೋರಿ ಅಂತೀರಿ. ನಿಮ್ಮನ್ನು ಸಹಿಸ್ಕೊಳ್ಳಾರ್ದೆ ಜನ ಸೋಲಿಸಿ ದೂರ ಇಟ್ಟರೆ ಯಾರು ಗೆಲ್ತಾರೋ ಅವರು ಓಟ್ ಚೋರಿ. ಆಯ್ತು, ಇವತ್ತು ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಯ್ತಲ್ಲ ನಿನ್ನೆ, ಫಲಿತಾಂಶ ಬರ್ತಾ ಇದೆ. ಇವತ್ತಿನವರೆಗೆ ಬಿ ಜೆ ಪಿ ಮಹಾನಗರ ಪಾಲಿಕೆಯನ್ನು ಹಿಡಿದಿರಲಿಲ್ಲ. ಈ ಸಾರಿ ಇದು ಹಿಡಿತಾ ಇದೆ. ಯಾಕೆ? ಓಟ್ ಚೋರಿ ಆಯಿತಾ? ಆ ಓಟ್ ಚೋರಿ ಅನ್ನೋರಿಗೆ ಅಪ್ಪರ್ ಚೇಂಬರ್ ಟೋಟಲಿ ಖಾಲಿ ಇದೆ ಅಂತ ಕಾಣುತ್ತೆ. ಅವ್ರಿಗೆ ಮೆದುಳಿಲ್ಲ, ಅವ್ರಿಗೆ ಮೆದುಳಿಗೂ ನಾಲಿಗೆಗೂ ಕನೆಕ್ಟಿವಿಟಿ ಇಲ್ದಿದ್ದಕ್ಕೆ ಈ ರೀತಿ ಮಾತಾಡ್ತಾರೆ. ಇಂತಹ ಒಂದು ಕನಿಷ್ಠ ಮಟ್ಟದ ಜ್ಞಾನ ಇಲ್ಲದೆ ಅಂತ ಇರ್ತಕ್ಕಂಥ ಕಾಂಗ್ರೆಸ್ಸು ಗುಲಾಮಗಿರಿ ಮಾಡ್ಕೊಂಡು ಇಲ್ಲಿ ನೋಡಿ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವ್ರೋಗಿ ಕೈ ಕೊಟ್ಕೊಂಡು ನಿಂತಿದ್ದಾರೆ ಮೈಸೂರು ಏರ್ಪೋರ್ಟಲ್ಲಿ. ಡೆಲ್ಲಿಗಾದರೂ ಹೋಗಿ ಅವ್ರ ಮನೆಗೆ ಹೋಗಿ ಭೇಟಿ ಮಾಡಿ ಬರ್ತಿದ್ರು. ಈಗ ರಾಹುಲ್ ಗಾಂಧಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿನ ಫುಟ್ಪಾತಲ್ಲಿ ನಿಲ್ಲಿಸ್ಬಿಟ್ಟವ್ರೆ. ಅವ್ರಿಗೆ ಗೊತ್ತಾಗೋಯ್ತು ನೀವು ಫುಟ್ಪಾತ್ ಗಿರಾಕಿಗಳು ಅಂತ. ಇದು ಗೂಂಡಾಗಿರಿ ಸರ್ಕಾರ ಇದು. ಅದಕ್ಕೆ ಜನ ನಿಮ್ಮನ್ನು ಇಡೀ ದೇಶದಲ್ಲಿ ಛೀ ತೂ ಅಂತೇಳಿ ದೂರ ಇಡ್ತಾ ಇದ್ದಾರೆ. ಅದನ್ನು ನೀವೇನಂತ ಇದ್ದೀರಿ? ಓಟ್ ಚೋರಿ ಅಂತೀರಿ. ನಿಮ್ಮನ್ನು ಸಹಿಸ್ಕೊಳ್ಳಾರ್ದೆ ಜನ ಸೋಲಿಸಿ ದೂರ ಇಟ್ಟರೆ ಯಾರು ಗೆಲ್ತಾರೋ ಅವರು ಓಟ್ ಚೋರಿ. ಆಯ್ತು.